ನೆನಪಿದೆಯೇ? ದೂರದರ್ಶನದ ಎಲ್ಲ ವಾಹಿನಿಗಳ ಲಾಂಛನದ ಕೆಳಗೆ ಸತ್ಯಂ ಶಿವಂ ಸುಂದರಂ ಎಂಬ ಶೀರ್ಷಿಕೆ ಬರುತ್ತಿತ್ತು. ಮುಸಲ್ಮಾನರ ಆದೇಶದ ಮೇರೆಗೆ ಅದನ್ನು ಕಾಂಗ್ರೆಸ್ ಪಕ್ಷ ತೆಗೆದುಹಾಕಿತು. ಹಿಂದೂಗಳು ಧ್ವನಿ ಎತ್ತಲಿಲ್ಲ. ಆ ಬಗ್ಗೆ ಯಾರಿಗೂ ಏನೂ ಅನಿಸಲೇ ಇಲ್ಲ. ನೆನಪಿದೆಯೇ? ನ್ಯಾಯಾಲಯಗಳಲ್ಲಿ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಬೇಕಿತ್ತು. ಮುಸಲ್ಮಾನರು ಒಪ್ಪದ ಕಾರಣ ಅದನ್ನು ಕಾಂಗ್ರೆಸ್ ಪಕ್ಷ ತೆಗೆದುಹಾಕಿತು. ಹಿಂದೂಗಳು ಧ್ವನಿ ಎತ್ತಲೇ ಇಲ್ಲ. ಈ ದೇಶದ ಎಲ್ಲ ಮುಖಬೆಲೆ ನೋಟು ನಾಣ್ಯಗಳ ಮೇಲೆ ರಾಷ್ಟ್ರ ಲಾಂಛನ ಅಶೋಕ ಸ್ತಂಭದ ಚಿತ್ರವಿದ್ದಿತು. ಆದರೆ ಜನರಲ್ಲಿ ರಾಷ್ಟ್ರೀಯತೆಯ ಮನೋಭಾವ ಮರೆಯಾಗುವಂತೆ ಮಾಡುವ ಉದ್ದೇಶದಿಂದ ಆ ಸ್ಥಳದಲ್ಲಿ ಗಾಂಧಿ ಚಿತ್ರವನ್ನು ತಂದಿತು ದೇಶದ್ರೋಹಿ ಕಾಂಗ್ರೆಸ್ ಪಕ್ಷ. ಗಾಂಧಿಯನ್ನು ತಂದ ಉದ್ದೇಶ ಎಲ್ಲರಿಗೂ ತಿಳಿದಿದೆ. ಆದರೂ ಜನರ ಧ್ವನಿ ಅಡಗಿ ಹೋಯಿತು. ಯಾವ ಕಾರಣಕ್ಕಾಗಿ? ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಸರ್ದಾರ್ ಪಟೇಲ್, ಅಂಬೇಡ್ಕರ್, ಸಾವರ್ಕರ್, ಆಹಾ, ಎಂತೆಂತಹ ಮಹಾನ್ ಚೇತನಗಳು! ಇನ್ನು ಮುಂತಾದವರಿಗೆ ನೋಟಿನ ಮೇಲೆ ಯಾಕೆ ಸ್ಥಾನ ಸಿಗಲಿಲ್ಲ? ಅನ್ಯ ಮತದವರಿಗೆ ಏನು ಅರ್ಹತೆ ಇತ್ತು? ಶಾಲೆಯ ಇತಿಹಾಸದ ಪುಸ್ತಕಗಳಲ್ಲಿ ಮುಸ್ಲಿಂ ದಾಳಿಕೋರ, ಮತಾಂತರಿ ಹಾಗೂ ಅತ್ಯಾಚಾರಿ ದೊರೆಗಳನ್ನು ವೈಭವೀಕರಿಸಲಾಯಿತು. ಮೊಹಮ್ಮದ್, ಅಕ್ಬರ್, ಔರಂಗಜೇಬ್, ಆದಿಲ್ ಶಾಹ್, ಬಹಮನಿ, ಟಿಪ್ಪು ಮುಂತಾದ ಮತಾಂಧರ ಬಗ್ಗೆ ಓದಿದ್ದೇ ಓದಿದ್ದು. ಯಾಕೆ? ಹಿಂದೂ ರಾಜರುಗಳ ಇತಿಹಾಸವನ್ನು ಉದ್ದೇಶಪೂರ್ವಕವಾಗಿ ಮರೆಮಾಚಲಾಯಿತು. ಸ್ವಾತಂತ್ರ್ಯ ಬಂದಾಗಿನಿಂದ ಹಿಂದೂಗಳು ಜಾಗೃತರಾಗದಂತೆ ಎಚ್ಚರಿಕೆಯಿಂದ ನೋಡಿಕೊಂಡಿತು ಹಿಂದೂ ಧರ್ಮದ್ರೋಹಿ ಕಾಂಗ್ರೆಸ್ ಪಕ್ಷ. ಇಂತಹ ಸಂದೇಶಗಳನ್ನು ಕಳುಹಿಸಿ ಹಿಂದೂಗಳನ್ನು ಜಾಗೃತಗೊಳಿಸಬೇಕಾದ ಸನ್ನಿವೇಶ ಬಂದಿರುವುದು ಇಂದಿನ ವಿಪರ್ಯಾಸವೇ ಸರಿ. ಅಂತಲ್ಲದಿದ್ದರೆ ಬಹುಸಂಖ್ಯಾತರಾಗಿದ್ದು ಕೂಡ ದೇಶ ಮತ್ತು ಧರ್ಮದ ವಿಚಾರಗಳಲ್ಲಿ ಶೋಷಣೆ, ದೌರ್ಜನ್ಯಗಳಿಗೆ ಒಳಗಾಗುತ್ತಿರುವುದು ಹಿಂದೂಗಳ ದುರ್ದೈವವೇ ಅಲ್ಲದೆ ಮತ್ತೇನು? ಚಿಂತೆ ಇಲ್ಲ, ಈಗಲೂ ಕಾಲ ಮಿಂಚಿಲ್ಲ. ಹಿಂದೂಗಳೇ, ಜಾಗೃತರಾಗಿ ಇಂತಹ ಸಂದೇಶವನ್ನು ಎಲ್ಲರಿಗೂ ಕಳುಹಿಸಿ ಸನಾತನ ಧರ್ಮ ರಕ್ಷಣೆಗೆ ಜಾಗೃತರಾಗುವಂತೆ ಮಾಡಿ. ಈ ದೇಶದ ಉಳಿವಿಗೆ ನಿಮ್ಮ ಸೇವೆ ಸಲ್ಲಿಸಿ. ಧರ್ಮದ ಒಗ್ಗಟ್ಟಿನಲ್ಲಿದೆ ದೇಶದ ಉಳಿವು. ಜೈ ಹಿಂದ್. ದಯವಿಟ್ಟು ಎಲ್ಲ ಹಿಂದೂಗಳಿಗೂ ತಪ್ಪದೇ ಮುಂದುವರಿಕೆ ಮಾಡಿ.